Blessed are the meek, for they will inherit the earth.
ಶಾಂತರು ಧನ್ಯರು, ಅವರು ಭೂಮಿಗೆ ಬಾಧ್ಯರಾಗುವರು ಎಂದು ಬರೆಯಲ್ಪಟ್ಟಿದೆ.
This is God's promise for you from Matthew 5 and verse 5.
ಮತ್ತಾಯ 5:5 ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
God wants you to inherit the earth.
ಮತ್ತು ಭೂಮಿಗೆ ಬಾಧ್ಯರಾಗಬೇಕೆಂದು ದೇವರು ನಿಮಗೆ ಬಯಸುತ್ತಾರೆ.
He wants you to be more than a conqueror in this earth.
ಈ ಭೂಮಿಯಲ್ಲಿ ನೀವು ಜಯಶಾಲಿಗಳಿಗಿಂತಲೂ ಹೆಚ್ಚಿನವರಾಗಬೇಕು.
He wants you to have all the blessings from heaven and enjoy it as an inheritance in this earth.
ಮತ್ತು ಈ ಭೂಮಿಯಲ್ಲಿ ಪರಲೋಕದ ಎಲ್ಲ ಆಶೀರ್ವಾದ ಬಾಧ್ಯವಾಗಿ ಅನುಭವಿಸಬೇಕೆಂದು ಬಯಸುತ್ತಾನೆ.
For that, He makes us a meek person.
ಅದಕ್ಕಾಗಿ ಆತನು ಶಾಂತ ವ್ಯಕ್ತಿಗಳಾಗಿ ಮಾಡುತ್ತಾನೆ.
What is the inheritance God gives us?
ಯಾವ ಬಾಧ್ಯತೆ ದೇವರು ನಮಗೆ ಕೊಡುತ್ತಾನೆ?
Romans 8:17.
ರೋಮ 8:17.
He gives us the inheritance of being a heir of God.
ದೇವರಿಗೆ ಬಾಧ್ಯರಾಗುವಂತಹ ಬಾಧ್ಯತೆಯನ್ನು ಕೊಡುತ್ತಾನೆ.
As we suffer for the sake of Christ, we shall receive the glory of God as Jesus received after his suffering.
ಮತ್ತು ಯೇಸು ತನ್ನ ಯಾತನೆಯ ನಂತರ ಹೊಂದಿಕೊಂಡಂಥ ಮಹಿಮೆ, ಆತನು ನಮ್ಮ ಸಂಕಟದ ನಂತರ ಅದೇ ಮಹಿಮೆ ಕೊಡುವನು.
Yes, you become the heir of God exactly as Jesus became the heir of God.
ದೇವರ ಬಾಧ್ಯತೆ ಯೇಸು ಆಗಿದ ಹಾಗೆ ನಾವು ಕೂಡ ಹಾಗೆ ಆಗುತ್ತೇವೆ.
And secondly, the inheritance that God gives us
ಎರಡನೇದಾಗಿ ದೇವರು ಕೊಡುವಂತಹ ಬಾಧ್ಯತೆ ಏನೆಂದರೆ
is found in 1 Peter 1:3.
ಮೊದಲನೇ ಪೇತ್ರ 1:3 ನೋಡುತ್ತೇವೆ.
He gives us the new birth into a living hope through the resurrection of Jesus.
ಮತ್ತು ಯೇಸು ಕ್ರಿಸ್ತನ ಪುನರುತ್ಥಾನದ ಮೂಲಕ ಹೊಸ ಜನ್ಮ ಕೊಟ್ಟು ಜೀವಕರ ನಿರೀಕ್ಷೆ ಕೊಡುತ್ತಾನೆ.
Yes, we become resurrected as God's children.
ದೇವರ ಮಕ್ಕಳಾಗಿ ನಾವು ಪುನರುತ್ಥಾನ ಹೊಂದುತ್ತೇವೆ.
Yes, we have the right to become the heirs of God and the children of God.
ದೇವರ ಮಕ್ಕಳು ಮತ್ತು ದೇವರ ಬಾಧ್ಯತೆಯರಾಗುವುದಕ್ಕೆ ನಮಗೆ ಹಕ್ಕಿದೆ.
Next, the Bible says
ಮತ್ತು ಮುಂದೆ ಸತ್ಯವೇದವು ಹೇಳುತ್ತದೆ
in Hebrews 9 and verse 14,
ಇಬ್ರಿಯ 9:14 ವಾಕ್ಯದಲ್ಲಿ,
Jesus offered himself as a sacrifice through the eternal Spirit to cleanse our conscience from acts of death, from sin.
ನಿತ್ಯಾತ್ಮನಿಂದ ತನ್ನನ್ನು ತಾನೇ ನಿರ್ದೋಷಿಯನ್ನಾಗಿ ದೇವರಿಗೆ ಸಮರ್ಪಿಸಿಕೊಂಡ ಕ್ರಿಸ್ತನ ರಕ್ತವು ಎಷ್ಟೋ ಹೆಚ್ಚು ನಮ್ಮನ್ನು ಬಿಡಿಸುತ್ತದೆ.
So the blood of Jesus cleanses us from all the nature of sin, which is an inheritance from God.
ಎಲ್ಲ ಪಾಪ ಸ್ವಭಾವದಿಂದ ಯೇಸು ಕ್ರಿಸ್ತನ ರಕ್ತವು ನಮ್ಮನ್ನು ಶುದ್ಧೀಕರಿಸುತ್ತದೆ. ಅದು ಬಾಧ್ಯತೆಯಾಗಿ ನಮಗೆ ಅನುಗ್ರಹಿಸುತ್ತದೆ.
Yes, we become clean in this world,
ಈ ಲೋಕದಲ್ಲಿ ಹೌದು, ನಾವು ಶುದ್ಧರಾಗುತ್ತೇವೆ,
free of our sin,
ನಮ್ಮ ಪಾಪದಿಂದ ಮುಕ್ತರಾಗುತ್ತೇವೆ.
and overcome the nature of sin which every human being gets
ಪ್ರತಿ ಮನುಷ್ಯನು ಹೊಂದುವಂತಹ ಪಾಪ ಸ್ವಭಾವದ ಮೇಲೆ ಜಯ ಹೊಂದುತ್ತೇವೆ
through the blood of Jesus.
ಯೇಸು ಕ್ರಿಸ್ತನ ರಕ್ತದ ಮೂಲಕ.
May God give you that grace today.
ಮತ್ತು ಇಂದು ಆ ಕೃಪೆ ದೇವರು ನಿಮಗೆ ಕೊಡಲಿ.
Cleanse you from every sin and the nature of sin
ಎಲ್ಲ ಪಾಪ, ಪಾಪದ ಸ್ವಭಾವದಿಂದ ನಿಮ್ಮನ್ನು ಶುದ್ಧಿ ಮಾಡಲಿ ಯೇಸುವಿನ ರಕ್ತದ ಮೂಲಕ.
through the blood of Jesus as an inheritance to become as God's child.
ದೇವರ ಮಗುವಾಗುವುದಕ್ಕಾಗಿ ಅದು ಬಾಧ್ಯತೆಯಾಗಿ ಹೊಂದಲಿ.
And according to Galatians 5:19 to 21,
ಗಲಾತ್ಯ 5:19-21
we are strengthened not to do the acts of the flesh.
ಮತ್ತು ಶರೀರ ಕಾರ್ಯಗಳು ಮಾಡುವುದಕ್ಕಾಗಿ ನಾವು ಬಲ ಹೊಂದಲಿಲ್ಲ.
No sexual immorality,
ಯಾವ ಜಾರತ್ವ ಇರದಿರಲಿ,
no impurity,
ಯಾವುದೇ ಬಂಡುತನ
no idolatry,
ಮತ್ತು ಯಾವುದೇ ವಿಗ್ರಹಾರಾಧನೆ, ಯಾವುದೇ ಮಾಟ,
no witchcraft, no hatred,
ಯಾವುದೇ ಹಗೆತನ ಮತ್ತು ಯಾವುದೇ ಜಗಳ,
no discord, no jealousy, no fits of rage,
ಯಾವುದೇ ಹೊಟ್ಟೆ ಕಿಚ್ಚು ಮತ್ತು ಯಾವುದೇ ಸಿಟ್ಟು
no selfish ambition,
ಮತ್ತು ಯಾವುದೇ ಕಕ್ಷಭೇದ
no dissension,
ಮತ್ತು ಯಾವುದೇ ಮತ್ಸರ, ಯಾವುದೇ ಭಿನ್ನಮತ,
no faction, no drunkenness.
ಯಾವುದೇ ಕುಡುಕಿತನ.
Yes, we inherit holiness.
ಹೌದು, ನಾವು ಪವಿತ್ರತೆಯನ್ನು ಬಾಧ್ಯತೆಯಾಗಿ ಹೊಂದುತ್ತೇವೆ
God gives you that grace.
ಮತ್ತು ಆ ಕೃಪೆ ದೇವರು ನಿಮಗೆ ಕೊಡುತ್ತಾರೆ.
This is the grace, this is the inheritance God has given us.
ಮತ್ತು ಈ ಕೃಪೆ ಮತ್ತು ಈ ಬಾಧ್ಯತೆ ದೇವರು ನಮಗೆ ಕೊಟ್ಟಿದ್ದಾನೆ.
All that we need is to be meek, humble before God.
ನಾವು ಮಾಡಬೇಕಾದದ್ದೇನೆಂದರೆ ಆತನ ಮುಂದೆ ದೀನರಾಗಬೇಕು.
Have the fear of God like Joseph had.
ಯೋಸೇಫನಲ್ಲಿ ಇದ್ದ ಹಾಗೆ ಆ ದೇವರ ಭಯ ಹೊಂದಬೇಕು
And say no to sin,
ಮತ್ತು ಪಾಪಕ್ಕೆ ಇಲ್ಲ ಎಂದು ಹೇಳಿರಿ
but yes to Jesus, the Holy One.
ಮತ್ತು ಪವಿತ್ರನಾದ ಯೇಸುವಿಗೆ ಹೌದು ಎಂದು ಹೇಳಿರಿ.
Shall we pray?
ಪ್ರಾರ್ಥಿಸೋಣವೇ.
Give us this inheritance of your nature, Lord Jesus,
ಕರ್ತನಾದ ಯೇಸುವೇ, ನಿನ್ನ ಸ್ವಭಾವವಾದ ಈ ಬಾಧ್ಯತೆ ನಮಗೆ ಕೊಡು,
free from sin.
ಪಾಪದಿಂದ ಮುಕ್ತರಾಗುವಂತೆ,
Help us to be free from the acts of sin
ಪಾಪದ ಕಾರ್ಯಗಳಿಂದ ನಾವು ಸ್ವತಂತ್ರರಾಗುವಂತೆ ಸಹಾಯ ಮಾಡು.
and have the inheritance of being the child of God.
ದೇವರ ಮಗುವಾಗುವುದಕ್ಕೆ ನಮಗೆ ನಿನ್ನ ಬಾಧ್ಯತೆಯನ್ನು ಕೊಡು.
Thank you, Lord.
ಕರ್ತನೇ ವಂದನೆ.
You will walk with us when we are your children.
ನಿನ್ನ ಮಕ್ಕಳಾಗಿ ನಡೆಯುವಾಗ ನಮ್ಮೊಂದಿಗೆ ನೀನು ನಡೆಯುತ್ತೀ.
Keep us as your sons and daughters.
ನಿನ್ನ ಮಗಳು ಮಗನಾಗಿ ನಮ್ಮನ್ನಿಡು.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.